Hi friends, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗೃಹ ರಕ್ಷಕ ದಳ ಅಂದರೆ ನಿಮಗೆ ಹೋಮ್ ಗಾರ್ಡ್ ಏನಿದೆ, ಈ ಒಂದು ಹೋಮ್ ಗಾರ್ಡ್ಗೆ ಹುದ್ದೆಗಳು ಅಂದರೆ ನೇಮ ಹುದ್ದೆಯ ನೇಮಕಾತಿಗಳನ್ನ ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂಗೆ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಿದ್ಯಾರ್ಹತೆ ಆಗಿರ್ಬೋದು, ನಿಮ್ಮ ವಯಸ್ಸಿನ ಮಿತಿ ಆಗಿರ್ಬೋದು, ಅರ್ಹತೆ ಆಗಿರ್ಬೋದು, ನಿಮ್ಮ ಒಂದು ಸಂಬಳ ಎಷ್ಟು ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ನೋಡ್ಕೋಬೋದು ಗೃಹ ರಕ್ಷಕ ದಳ. ಈ ಒಂದು ಗೃಹ ರಕ್ಷಕ ದಳದಲ್ಲಿ ನಿಮಗೆ ಟೋಟಲಿ ಇನ್ನೂರ ನಲವತ್ತ ಏಳು ಪೋಸ್ಟ್ಗಳಿರುವಂಥದ್ದು. ಇಲಾಖೆ ಬಂದು ನಿಮಗೆ ಗೃಹ ರಕ್ಷಕ ಇಲಾಖೆ ಅಂತ ಇರುವಂಥದ್ದು. ಈ ಒಂದು ಗೃಹ ರಕ್ಷಕ ನೇಮಕಾತಿಯಲ್ಲಿ ಯಾವ ಒಂದು ಉದ್ಯೋಗ ಸ್ಥಳದಲ್ಲಿ ನಿಮಗೆ ಇರುವಂಥದ್ದು ಅಂತಂದರೆ ನಿಮಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂಥ ಒಟ್ಟಾರೆ ಒಂದು ತಾಲೂಕುಗಳೇನಿದೆ, ಈ ಒಂದು ತಾಲೂಕುಗಳಲ್ಲಿ ನಿಮ್ಮ ಒಂದು ಉದ್ಯೋಗ ಸ್ಥಳ ಇರುವಂಥದ್ದು. ಈ ಒಂದು ಹುದ್ದೆಗೆ ನಿಮ್ಮ ವಯಸ್ಸಿನ ಮಿತಿ ಎಷ್ಟಿರಬೇಕು ಅಂತಂದರೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವಂಥವ್ರು ಕನಿಷ್ಠ ನಿಮಗೆ ಹತ್ತೊಂಬತ್ತು ವರ್ಷ ಹಾಗೂ ಕನಿಷ್ಠ ಐವತ್ತು ವರ್ಷಗಳು ನಿಮಗೆ ಮೀರಿರಬಾರ್ದು. ಆ ಆ ಒಂದು ಏಜು ಒಂದು ಇದರಲ್ಲಿರುವಂಥವ್ರು ಮಾತ್ರನೇ ನೀವು ಅರ್ಜಿನ ಸಲ್ಲಿಸ್ಕೋಬೇಕಾಗಿರುತ್ತೆ. ಮತ್ತು ನಿಮಗೆ ಈ ಒಂದು ಗೃಹರಕ್ಷಕ ಒಂದು ದಳ ಏನಿದೆ, ಈ ಒಂದು ಹುದ್ದೆಗೆ ನಿಮಗೆ ಆಯ್ಕೆ ವಿಧಾನ ಬಂದು ಒಂದು ಸಂದರ್ಶನ ಮಾಡ್ತಾರೆ. ಇಂಟರ್ವ್ಯೂ ಮೂಲಕ ನಿಮಗೆ ನಿಮ್ಮ ಒಂದು ಆಯ್ಕೆ ಪ್ರಕ್ರಿಯೆ ನಡೀತೆ ಅಂತಲೇ ಹೇಳ್ಬೋದು. ಈ ಒಂದು ಗೃಹರಕ್ಷಕ ದಳಕ್ಕೆ ನಿಮಗೆ ಅರ್ಜಿ ಶುಲ್ಕ ಏನು ಅಂದರೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ. ಸೊ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಅದು ನಿಮಗೆ ನೀವು ಒಂದು ಅರ್ಜಿನ ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನೀವು ಒಂದು ಅರ್ಜಿನ ಸಲ್ಲಿಸೋಕ್ಕೆ ನಿಮಗೆ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಪ್ರಾರಂಭ ದಿನಾಂಕ ಆಗಿರುತ್ತೆ. ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನ ಆಗಿರುವಂಥದ್ದು. ನೀವು ಅರ್ಜಿ ಸಲ್ಲಿಸುವ ವಿಧಾನ ಹೇಗಿರಬೇಕು ಅಂತಂದರೆ ನಿಮ್ಮ ಒಂದು ಅರ್ಜಿ ಏನಿದೆ ಅದನ್ನು ನೀವು ಆಫ್ಲೈನಲ್ಲಿ ತಗೋಬೇಕು. ತಗೊಂಡಾದ್ಮೇಲೆ ನಿಮ್ಮ ಅದರಲ್ಲಿ ಇರುವಂಥ ವಿದ್ಯಾರ್ಹತೆ ಆಗಿರ್ಬೋದು, ನಿಮ್ಮ ಒಂದು ಜನ್ಮ ದಿನಾಂಕ ಅಂದರೆ ಡೇಟ್ ಆಫ್ ಬರ್ತ್ ಇರುವಂಥ ಒಂದು ಸರ್ಟಿಫಿಕೇಟು, ಜೊತೆಗೆ ನಿಮ್ಮ ಒಂದು ವೈದ್ಯಕೀಯ ಪ್ರಮಾಣ ಪತ್ರ, ಅದ್ರ ಜೊತೆಗೆ ಒಂದು ಇತ್ತೀಚಿನ ಇರುವಂಥ ಒಂದು ಪಾಸ್ಪೋರ್ಟ್ ಸೈಜ್ ಭಾವಚಿತ್ರ ಅಂದರೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿದೆ ಈ ಒಂದು ಫೋಟೋನ ಎಲ್ಲಾನು ಪ್ರತಿಯೊಂದನ್ನು ಭರ್ತಿ ಮಾಡಿ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ನೀವು ಆ ಒಂದು ಸಂಬಂಧಪಟ್ಟಂಥ ಒಂದು ಗೃಹ ರಕ್ಷಕ ಒಂದು ಅಧಿಕಾರಿಗಳೇನಿದ್ದಾರೆ, ಸೊ ಆ ಒಂದು ಚಿಕ್ಕಮಗಳೂರು ಜಿಲ್ಲಾ ಗೃಹ ರಕ್ಷಕ ಕಚೇರಿಯಲ್ಲಿ ನೀವು ಘಟಕ ಘಟಕಾಧಿಕಾರಿ ಅಂತ ಏನಿದೆ ಆ ಒಂದು ಕಚೇರಿಗೆ ನೀವು ಭೇಟಿ ಮಾಡಿ ಈ ಒಂದು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ನಿಮಗೆ ಈ ಒಂದು ಅರ್ಜಿ ಎಲ್ಲೆಲ್ಲಿ ಸಿಗುತ್ತೆ ಅಂತಲೂ ನಿಮಗೆ ಮೆನ್ಷನ್ ಮಾಡಿದ್ದಾರೆ, ನೋಡ್ಕೋಬೋದು. ಒಂದು ಚಿಕ್ಕಮಗಳೂರು ಆಗಿರ್ಬೋದು, ಬೆಳವಾಡಿ ಆಗಿರ್ಬೋದು, ಕಡೂರು, ಸಖರಾಯಪಟ್ಟಣ, ಕಾಟನಗೆರೆ, ಬೀರೂರು, ತರೀಕೆರೆ, ಶಿವನ ಮತ್ತು ಅಜ್ಜಂಪುರ, ಬಾಳೆಹೊನ್ನೂರು, ಎನ್ ಆರ್ ಪುರ, Sringeri, Koppa, Kalasapura, Lingadahalli, Hariharapura, Jayapura, Hochihalli ಅಂತ ಇದಿಷ್ಟು ಕಡೆಗಳಲ್ಲೂ ಸಹ ನಿಮಗೆ ಉಚಿತವಾಗಿ ನಿಮಗೆ ಅರ್ಜಿಗಳನ್ನ ಕೊಡ್ತಾ ಇರ್ತಾರೆ. ಈ ಒಂದು ಅರ್ಜಿನ ತಗೊಂಡು ಇಷ್ಟು ದಾಖಲಾತಿಗಳನ್ನ ನೀವು ಅಟ್ಯಾಚ್ ಮಾಡಿ ಸ ಅರ್ಜಿನ ಸಲ್ಲಿಸಬೇಕಾಗತ್ತೆ. ನಿಮಗೆ ಅರ್ಜಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಗೆ ನಿಮಗೆ ನೋಡ್ಕೋಬೋದು W W W dot H G G C D dot Karnataka dot G O V dot in ಏನಿದೆ ಈ ಒಂದು ವೆಬ್ಸೈಟ್ಗೆ ಬಂತು ಅಂದರೆ ನೀವು ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಇನ್ನು ನಿಮಗೆ ಉದ್ಯೋಗ ಮತ್ತು ಆನ್ಲೈನ್ ಸರ್ವಿಸ್ ರಿಲೇಟೆಡ್ ಆಗಿ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ಒಂದು P M A Kannada YouTube channel ಏನಿದೆ ಈ ಒಂದು ಚಾನಲ್ಗೆ ವಿಸಿಟ್ ಮಾಡಿ ನಿಮಗೆ ಎಲ್ಲ ರೀತಿ ಮಾಹಿತಿಗಳು ಸಿಗ್ತಾ ಇರುತ್ತೆ ಅಂತ ಅನ್ಕೋತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.